ಸರ್ವರಿಗೂ ನಮಸ್ಕಾರಗಳೊಂದಿಗೆ ನಮ್ಮ ನಿಮ್ಮೆಲ್ಲರ ಸಂಸ್ಕೃತಿ ಆಚರಣೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಶಾರದಾಂಭೋಜವದನಾವದನಾಂಬುಜೆ ಸರ್ವದಾ ಸರ್ವದಾಸ್ಮಾಕಂ ಸನ್ನಿಧಿಂ ಸನ್ನಿಧಿಂ ಕ್ರಿಯಾತ್.
ಈ ದಿನ ನಾವು ನಮ್ಮ ನಿಮ್ಮೆಲ್ಲರ ಸಂಸ್ಕೃತಿ ಆಚರಣೆ ಯೂಟ್ಯೂಬ್ ಚಾನಲ್ನಲ್ಲಿ ಹೊಸದೊಂದು ಅಧ್ಯಾಯವನ್ನು ಪ್ರಾರಂಭಿಸುತ್ತಿದ್ದೇವೆ. ಅದುವೇ ಶ್ರೀ ಮಹಾಮಂದಿರ ದರ್ಶನ. ಈ ಒಂದು ಅಧ್ಯಾಯಕ್ಕೆ ನಿಮ್ಮೆಲ್ಲರ ಪ್ರೀತಿ ಬೆಂಬಲ ನಮಗೆ ಬಹಳ ಅಗತ್ಯವಾಗಿರುತ್ತದೆ ಮತ್ತು ಈ ಮಹಾಮಂದಿರ ದರ್ಶನದಲ್ಲಿ ದೇವಸ್ಥಾನಗಳ ಬಗ್ಗೆ ತಿಳಿಸಿಕೊಡಲಿಕ್ಕೆ ಪ್ರಯತ್ನವನ್ನು ಪಡ್ತೇವೆ. ಶಂಕರಾಚಾರ್ಯರು ಸ್ಥಾಪಿಸಿರುವಂತಹ ಕ್ಷೇತ್ರಗಳಲ್ಲಿ ಒಂದು ಪ್ರಮುಖ ಕ್ಷೇತ್ರ ಎಂದು ಎನಿಸಿಕೊಂಡಿರುವಂತಹ ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠದ ಕುರಿತು ಈ ವಿಡಿಯೋದಲ್ಲಿ ನೋಡೋಣ. ಜ್ಞಾನದ ದೇವತೆ ಎಂದು ಹೆಸರಾದಂತಹ ಶಾರದಾಂಬೆಯ ದೇವಾಲಯ ಇರುವ ಕ್ಷೇತ್ರವಿದು. ಈ ಕ್ಷೇತ್ರವನ್ನು ಸರಿಸುಮಾರು ಎಂಟನೇ ಶತಮಾನದಲ್ಲಿ ಭಾರತದ ಪ್ರಖ್ಯಾತ ವೇದ ವಿದ್ವಾಂಸರಾದ ಶ್ರೀ ಆದಿಶಂಕರಾಚಾರ್ಯರು ಚಿಕ್ಕ ಚಿಕ್ಕಮಗಳೂರು ತುಂಗಾ ನದಿ ತೀರದಲ್ಲಿ ಶ್ರೀ ಶಾರದಾ ದೇವಿಯ ಮಂದಿರವನ್ನು ಸ್ಥಾಪಿಸುತ್ತಾರೆ. ಅದುವೇ ಈಗಿನ ಶೃಂಗೇರಿ. ಎಂಟನೇ ಶತಮಾನದಲ್ಲಿ ಜಗದ್ಗುರುಗಳು ಆದಂತಹ ಶ್ರೀ ಶಂಕರಾಚಾರ್ಯರು ತಮ್ಮ ಅದ್ವೈತ ತತ್ವವನ್ನು ಜ್ಞಾನವನ್ನಾಗಿ ಹರಡುವುದಕ್ಕಾಗಿ ಮತ್ತು ಸಂಸ್ಥಾನವನ್ನು ಸ್ಥಾಪಿಸುವುದಕ್ಕಾಗಿ ಒಂದು ಪವಿತ್ರವಾದ ಪುಣ್ಯಕ್ಷೇತ್ರವನ್ನು ಹುಡುಕುವ ಯತ್ನದಲ್ಲಿ ತೊಡಗಿರುತ್ತಾರೆ. ಹೀಗೆ ಹುಡುಕುವ ಸಮಯದಲ್ಲಿ ಅವರು ಶೃಂಗೇರಿಯ ತುಂಗಾ ನದಿ ತೀರದಲ್ಲಿ ಬಂದಿರುತ್ತಾರೆ. ಶೃಂಗೇರಿಯ ತುಂಗಾ ನದಿಯ ತೀರಕ್ಕೆ ಬಂದಾಗ ಅವರಿಗೆ ಒಂದು ಅಚ್ಚರಿಯ ಘಟನೆಯೊಂದು ಕಂಡುಬರುತ್ತದೆ. ಬೇಸಿಗೆ ಕಾಲದ ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ಹೆರಿಗೆ ನೋವಿನಿಂದ ಬಳಲುತ್ತಿದ್ದ ಕಪ್ಪೆಗೆ ಸರ್ಪವೊಂದು ತನ್ನ ಎಡೆಯಿಂದ ನೆರಳು ನೀಡುತ್ತಾ ಬಿಸಿಲಿನಿಂದ ಕಪ್ಪೆಗೆ ರಕ್ಷಣೆ ನೀಡುತ್ತಿರುತ್ತದೆ. ಅದನ್ನು ಗಮನಿಸಿದ ಶಂಕರರ ಮನಸ್ಸಿನಲ್ಲಿ ಈ ಪವಿತ್ರವಾದ ಸ್ಥಳದಲ್ಲಿ ಸಾಮಾನ್ಯವಾಗಿ ಶತ್ರುಗಳಾದ ಕಪ್ಪೆ ಮತ್ತು ಹಾವಿಗೂ ಸ್ನೇಹ ಬಾಂಧವ್ಯ ಮೂಡಿದೆ. ಇಂತಹ ಪುಣ್ಯಕ್ಷೇತ್ರದಲ್ಲಿ ತಮ್ಮ ಮೊದಲ ಮಠವನ್ನು ಸ್ಥಾಪಿಸಲು ತೀರ್ಮಾನಿಸುತ್ತಾರೆ. ಈ ಕ್ಷೇತ್ರದ ಮಹತ್ವವನ್ನು ತಿಳಿದಂತಹ ಶ್ರೀ ಶಂಕರಾಚಾರ್ಯರು ಕಾಶ್ಮೀರದಿಂದ ಚಂದನದಿಂದ ಮಾರ್ಪಟ್ಟಂತಹ ಸರಸ್ವತಿ ವಿಗ್ರಹವನ್ನ ಸ್ಥಾಪಿಸಿರ್ತಾರೆ. ಆದರೆ ಈಗ ನಾವು ಯಾವ ವಿಗ್ರಹವನ್ನು ನೋಡುತ್ತಿದ್ದೇವೆ ಅದು ಪಂಚಲೋಹದಿಂದ ನಿರ್ಮಿಸಲ್ಪಟ್ಟಿದೆ ಮತ್ತು ಆ ವಿಗ್ರಹದಲ್ಲಿ ಅಧಿಕವಾದಂತಹ ಚಿನ್ನದಿಂದ ಮಾಡಿದ್ದಾರೆ. ಈಗಲೂ ಕೂಡ ನಾವು ಶಂಕರಾಚಾರ್ಯರು ಸ್ಥಾಪಿಸಿದಂತಹ ಚಂದನದ ವಿಗ್ರಹವನ್ನು ನೋಡಬೇಕೆಂದಿದ್ದರೆ ನಾವು ವಿದ್ಯಾಶಂಕರರ ದೇವಾಲಯದಲ್ಲಿ ಆ ವಿಗ್ರಹವನ್ನು ಇಟ್ಟಿದ್ದಾರೆ. ನೋಡುವ ಆಸಕ್ತಿ ಇರುವವರು ನೋಡಬಹುದು. ಈಗ ಶೃಂಗೇರಿಗೆ ಆ ಒಂದು ಹೆಸರು ಯಾವ ರೀತಿಯಾಗಿ ಬಂತು ಅಂತ ಈಗ ತಿಳಿಯೋಣ. ಶೃಂಗೇರಿ ಎಂಬ ಹೆಸರು ಬರಲು ಕಾರಣರ್ಯಾರೆಂದರೆ ಋಷಿ ವಿಭಾಂಡಕರ ಮಗನಾದಂತಹ ಋಷಿ ವಿಭಾಂಡಕರ ಮಗನಾದಂತಹ ಶ್ರೀ ಋಷ್ಯಶೃಂಗರಿಂದ ಈ ಒಂದು ಹೆಸರು ಬಂದಿದೆ ಅಂತೇಳಿ ಹೇಳ್ಬೋದು. ಶೃಂಗೇರಿ ಎಂಬ ಹೆಸರು ಬರಲು ಕಾರಣ ಯಾರು ಎಂದರೆ ಅವರು ಋಷಿ ವಿಭಾಂಡಕರ ಮಗರಾಗಿರತಕ್ಕಂತಹ ಮಹರ್ಷಿ ಋಷ್ಯಶೃಂಗ ಅವರ ತಪೋಭೂಮಿಯೇ ಶೃಂಗೇರಿ. ಶೃಂಗೇರಿ ಎಂಬ ಹೆಸರು ಋಷ್ಯಶೃಂಗಗಿರಿ ಎಂಬ ಪದದಿಂದ ಬಂದಿದೆ. ಶೃಂಗಗಿರಿ ಎಂಬುದು ಅಂತಿಮವಾಗಿ ಶೃಂಗೇರಿ ಎನ್ನುವಂತಹ ಈಗಿನ ಹೆಸರಿಗೆ ಬಂದು ನಿಂತಿದೆ. ಈಗ ಬೆಂದಕಾಳೂರು ಯಾವ ರೀತಿಯಾಗಿ ಬೆಂಗಳೂರು ಆಯಿತು, ಮಾಂಡವ್ಯ ಋಷಿಯ ತಪೋಭೂಮಿ ಮಾಂಡವ್ಯ ಎಂದು ಇದ್ದಂತಹ ಕ್ಷೇತ್ರವನ್ನ ಕೊನೆಗೆ ಮಂಡ್ಯ ಎನ್ನುವ ಹೆಸರು ಹೇಗೆ ಬಂತೋ, ಇದು ಕೂಡ ಶೃಂಗಗಿರಿ ಎನ್ನುವ ಹೆಸರು ಕೊನೆಗೆ ಶೃಂಗೇರಿಯಾಗಿ ಈಗ ಕಂಗೊಳಿಸುತ್ತಿದೆ. ಋಷ್ಯಶೃಂಗ ಮಹರ್ಷಿ ಭಗವಂತನಾಗಿರುವಂತಹ ಶ್ರೀರಾಮನ ಅವತಾರದ ಆಗಮನಕ್ಕೆ ಕಾರಣಕರ್ತ ಎಂಬುದನ್ನು ಕೂಡ ರಾಮಾಯಣದಲ್ಲಿ ಉಲ್ಲೇಖಿಸಿದ್ದಾರೆ. ಈ ಋಷ್ಯಶೃಂಗರ ಬಗ್ಗೆ ಮಾಹಿತಿ ಬೇಕು ಅನ್ನುವುದಾದರೆ comment ಮೂಲಕ ತಿಳಿಸಿ, ನಾವು ಅವರ ಬಗ್ಗೆ ಒಂದು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ. ಇದೇ ಕಾರಣಕ್ಕಾಗಿ ಶಂಕರಾಚಾರ್ಯರು ಈ ಸ್ಥಳವನ್ನು ಆರಿಸಿಕೊಂಡರು. ಈ ಸ್ಥಳದಲ್ಲಿ ಶತ್ರುಗಳು ಮಿತ್ರಗಳಾಗುತ್ತಾರೆ ಮತ್ತು ಋಷಿ ವಿಭಾಂಡಕ ಮತ್ತು ಅವರ ಮಗರಾದಂತಹ ಋಷ್ಯಶೃಂಗರ ಒಂದು ತಪಸ್ಸು ಮಾಡಿರುವಂತಹ ಭೂಮಿಯಾದ ಕಾರಣ ಇದು ಪುಣ್ಯಕ್ಷೇತ್ರವೇ ಸರಿ ಎಂದು ಶಂಕರಾಚಾರ್ಯರು ನಿರ್ಧರಿಸುತ್ತಾರೆ. ಆದಿಶಂಕರಾಚಾರ್ಯರು ಅವರ ನಾಲ್ಕು ಮಠಗಳನ್ನು ಕೂಡ ಬೆಟ್ಟದ ಉಪಕಾಂಡದಲ್ಲಿ ಮಠಗಳನ್ನು ಸ್ಥಾಪಿಸಿದ್ದಾರೆ. ಅವುಗಳು ಯಾವ್ಯಾವು ಅಂದರೆ ದಕ್ಷಿಣದಲ್ಲಿ ಶೃಂಗೇರಿ, ಉತ್ತರದಲ್ಲಿ ಬದರಿನಾಥ, ಪೂರ್ವದಲ್ಲಿ ಪುರಿ ಮತ್ತು ಪಶ್ಚಿಮದಲ್ಲಿ ದ್ವಾರಕ. ಶೃಂಗೇರಿಯು ದಕ್ಷಿಣದಲ್ಲಿದೆ, ಅದು ಕರ್ನಾಟಕ ಯಜುರ್ವೇದಕ್ಕೆ ಸಂಬಂಧಪಟ್ಟಿದೆ. ದ್ವಾರಕವು ಪಶ್ಚಿಮದಲ್ಲಿದೆ, ಅದು ಗುಜರಾತ್ನಲ್ಲಿದೆ, ಅದು ಸಾಮವೇದಕ್ಕೆ ಸಂಬಂಧಪಟ್ಟಿದೆ. ಪೂರಿ ಗೋವರ್ಧನ ಮಠವು ಪೂರ್ವದಲ್ಲಿದೆ, ಒಡಿಶಾದಲ್ಲಿದೆ, ಅದು ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಿದೆ. ಮತ್ತು ಬದರಿ ಜ್ಯೋತಿರ್ಪೀಠವು ಉತ್ತರದಲ್ಲಿದ್ದು ಉತ್ತರಾಖಂಡದಲ್ಲಿದೆ, ಅದು ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಿದೆ. ಮತ್ತು ಈಗ ಈ ಕಡೆ ನೋಡೋದಾದರೆ ಈಗಾಗಲೇ ಶಂಕರಾಚಾರ್ಯರವರು ಸರಸ್ವತಿಯ ಪೀಠವನ್ನ ಶೃಂಗೇರಿಯಲ್ಲಿ ಸ್ಥಾಪಿಸಿ ನಂತರ ಆ ಪೀಠಕ್ಕೆ ಪ್ರಧಾನ ಅರ್ಚಕರನ್ನಾಗಿ ಸುರೇಶ್ವರಾಚಾರ್ಯರನ್ನು ಈ ಪೀಠದ ಪ್ರಧಾನ ಅರ್ಚಕರು ಅಂತೇಳಿ ನೇಮಿಸಿದ್ರು. ಅದನ್ನ ಮಠಾಧಿಪತಿಗಳು ಅಂತಲೂ ಕೂಡ ನಾವು ಹೇಳಬಹುದು. ಇದಾದ ನಂತರ ಮೂವತ್ತೇಳನೇ ಆಚಾರ್ಯರು ಈಗಾಗಲೇ ಶೃಂಗೇರಿಯನ್ನು ಮೂವತ್ತೇಳು ಮಠಾಧಿಪತಿಗಳು ಬಂದು ಹೋಗಿದ್ದಾರೆ. ಈಗ ಇರುವಂತಹ ಮೂವತ್ತಾರನೇ ಪೀಠಾಧಿಪತಿಗಳು ಅವರೇ ಶ್ರೀ ಶ್ರೀ ಭಾರತೀ ತೀರ್ಥ ಎಂಬ ನಾಮವನ್ನು ಹೊಂದಿದ್ದಾರೆ. ಪ್ರಸ್ತುತ ಶೃಂಗೇರಿಯ ಶಂಕರಾಚಾರ್ಯರೇ ಎಂದು ಪ್ರಸಿದ್ಧಗೊಂಡಿದ್ದಾರೆ. ಭಾರತೀ ತೀರ್ಥರು ಮೂವತ್ತೇಳನೇ ಪೀಠಾಧಿಪತಿಗಳನ್ನು ಇದಾಗಲೇ ಆರಿಸಿಕೊಂಡಾಗಿದೆ. ಅವರೇ ಶ್ರೀ ವಿಧುಶೇಖರ ಭಾರತೀ ತೀರ್ಥರು. ಈ ರೀತಿಯಾಗಿ ನೋಡೋದ. ಈಗ ಶೃಂಗೇರಿಯ ದೇವಾಲಯದ ಹೊರಾಂಗಣದಲ್ಲಿರುವ ಶೃಂಗೇರಿ ದೇವಾಲಯದ ಹೊರಾಂಗಣದ ಬಲಭಾಗದಲ್ಲಿ ವಿದ್ಯಾಶಂಕರ ದೇವಸ್ಥಾನವಿದೆ. ಆ ದೇವಸ್ಥಾನವು ತುಂಬ ಸುಂದರವಾಗಿ ಮತ್ತು ನಯನ ಮನೋಹರವಾಗಿ ಪ್ರಖ್ಯಾತಿ ಹೊಂದಿದೆ. ಇದನ್ನು ಹದಿನಾಲ್ಕನೇ ಶತಮಾನದಲ್ಲಿ ನಿರ್ಮಿಸಲಾಯಿತು. ಹೊಯ್ಸಳರ ಮತ್ತು ದ್ರಾವಿಡರ ವಾಸ್ತುಶಿಲ್ಪಕಲೆಯಿಂದ ಸಂಯೋಜಿಸಿ ಸಂಪೂರ್ಣ ಕಲ್ಲಿನಿಂದಲೇ ಕಟ್ಟಲಾಗಿದೆ. ಕ್ಷೇತ್ರದಲ್ಲಿ ಶ್ರೀ ವಿದ್ಯಾಶಂಕರರು ನೆಲೆಸಿದ್ದಾರೆ. ಇವರು ಶೃಂಗೇರಿಯ ವಿದ್ಯಾಪೀಠದ ಹತ್ತನೇ ಪೀಠಾಧಿಪತಿಗಳಾಗಿದ್ದರು ಮತ್ತು ಇವರು ಮಹಾನ್ ತಪಸ್ವಿಯೂ ಆಗಿದ್ದರು. ಇವರು ನೂರ ಮೂರು ವರ್ಷಗಳ ಕಾಲ ಪೀಠಾಧಿಪತಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೂ ಜನ್ಮ ತಪಸ್ವಿಯಾಗಿದ್ದ ಇವರು ಲಂಬಿಕ ಯಾಗಸಿದ್ಧಿಯಿಂದ ತಮ್ಮ ದೇಹವನ್ನು ತ್ಯಜಿಸಲು ನಿರ್ಧರಿಸಿದನು. ಪ್ರಸ್ತುತ ವಿದ್ಯಾಶಂಕರರ ದೇವಸ್ಥಾನ ಇರುವ ಸ್ಥಳದಲ್ಲಿ ಸಮಾಧಿ ಸ್ಥಿತಿಯಲ್ಲಿ ಧ್ಯಾನಮಗ್ನರಾಗುತ್ತಾರೆ. ಅವರು ಅವರಿದ್ದ ಕೊಠಡಿಯನ್ನು ಹನ್ನೆರಡು ವರ್ಷಗಳ ಕಾಲ ಮುಚ್ಚಬೇಕೆಂದು ಹೇಳಿರುತ್ತಾರೆ. ಆ ನಂತರವೇ ತೆಗೆಯಬೇಕು ಎಂದು ಆಜ್ಞೆಯನ್ನು ಕೂಡ ಮಾಡಿರುತ್ತಾರೆ. ಮತ್ತು ಅವರ ದೇಹವು ಹನ್ನೆರಡು ವರ್ಷಗಳಾದ ನಂತರ ತೆಗೆದ ಮೇಲೆ ಲಿಂಗರೂಪಿಯಾಗಿ ಇರುತ್ತದೆ ಅಂತೇಳಿ ಅವರ ಶಿಷ್ಯರಿಗೆ ತಿಳಿಸಿರುತ್ತಾರೆ. ಆದರೆ ಅವರ ಶಿಷ್ಯರು ಕುತೂಹಲದಿಂದ ಮೂರು ವರ್ಷಗಳಲ್ಲೇ ಬಾಗಿಲನ್ನು ತೆಗೆಯುತ್ತಾರೆ. ಅಲ್ಲಿ ಜಗದ್ಗುರುಗಳಾದ ವಿದ್ಯಾಶಂಕರರ ದೇಹವು ಮಾಯವಾಗಿರುತ್ತದೆ. ಆದರೆ ಆ ಸ್ಥಳದಲ್ಲಿ ಅಪೂರ್ಣವಾದಂತಹ ಲಿಂಗವು ಇರುತ್ತದೆ. ಇದೆಲ್ಲ ಮುಗಿದು ಕೆಲವು ದಿನಗಳ ನಂತರ ವಿದ್ಯಾಶಂಕರರು ಅವರ ಶಿಷ್ಯಂದಿರಾದ ವಿದ್ಯಾರಣ್ಯ ಮತ್ತು ಭಾರತೀ ತೀರ್ಥರ ಕನಸಿನಲ್ಲಿ ಬಂದು ಅವರು ಸಮಾಧಿಯಾದಂತಹ ಸ್ಥಳದಲ್ಲಿ ಒಂದು ಲಿಂಗವನ್ನು ಸ್ಥಾಪಿಸಲು ಸೂಚಿಸುತ್ತಾರೆ. ವಿದ್ಯಾಶಂಕರರ ಆದೇಶದ ಮೇರೆಗೆ ಶಿವಲಿಂಗವನ್ನು ಸ್ಥಾಪನೆ ಮಾಡುತ್ತಾರೆ. ಅದುವೇ ಈ ದಿನ ನಾವು ನೋಡುತ್ತಿರುವಂತಹ ವಿದ್ಯಾಶಂಕರರ ದೇವಸ್ಥಾನವಾಗಿದೆ. ಮತ್ತು ಈ ಒಂದು ಘಟನೆಯಿಂದ ನಮಗೆ ತಿಳಿಯುವುದೇನೆಂದರೆ, ಗುರುಗಳು ಹೇಳಿದ ಮಾತನ್ನು ಶಿಷ್ಯಂದಿರು ಕೇಳಿದ್ದರೆ ಈ ದಿನ ಒಂದು ಪರಿಪೂರ್ಣವಾದಂತಹ ಉದ್ಭವಲಿಂಗವನ್ನು ನಾವು ನೋಡಬಹುದಾಗಿತ್ತು. ಆದರೆ ಶಿಷ್ಯಂದಿರು ಸ್ವಲ್ಪ ಅವಸರ ಮಾಡಿ ಅದನ್ನು ಮೂರು ವರ್ಷಗಳಲ್ಲೇ ತೆಗೆದ ಕಾರಣ ಅಪೂರ್ಣವಾದ ಲಿಂಗ ನಮಗೆ ಕಂಡುಬಂತು. ಇದೇ ರೀತಿಯಾಗಿ ನಮ್ಮ ಜೀವನದಲ್ಲಿ ನಾವು ನಮ್ಮ ಸಮಯಕ್ಕಾಗಿ ಕಾಯದೆ ಬೇಗ ಏನಾದರೂ ಮಾಡಲೋದರೆ ಅದರಿಂದ ಏನಾದರೂ ಒಂದು ಅಚಾತುರ್ಯವಾಗುತ್ತದೆ ಎನ್ನುವುದಕ್ಕೆ ಈ ಒಂದು ಕಥೆಯೇ ಸಾಕ್ಷಿ. ಇದೇ ರೀತಿ ನನ್ನ ಈ ಹೊಸ ಅಧ್ಯಾಯಕ್ಕೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ, ನನ್ನ ಹಳೇ ವಿಡಿಯೋಗಳನ್ನು ಕೂಡ ನೋಡಿ ನನ್ನನ್ನು ಬೆಂಬಲಿಸಿ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, comment ಮಾಡಿ ಮತ್ತು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶಾರದಾಂಬೆಯ ದೇವಸ್ಥಾನದ ಪಕ್ಕ ವಿದ್ಯಾಶಂಕರರ ದೇವಾಲಯ ಬಿಟ್ಟು ಇನ್ನು ಹಲವಾರು ದೇವಸ್ಥಾನಗಳು ಕೂಡ ಇವೆ. ಆ ಪ್ರತಿಯೊಂದು ದೇವಸ್ಥಾನ ಮತ್ತು ಅದರ ಮಹಿಮೆಯನ್ನು ತಿಳಿಸ್ಕೊಡ್ಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಧನ್ಯವಾದಗಳು.